ಈಗ ಮಹಾರಾಷ್ಟ್ರದಲ್ಲೂ ಕೂಡ ಇದೇ ಪರಿಸ್ಥಿತಿಯನ್ನು ನಾವು ನೋಡ್ತಾ ಇದ್ದೀವಿ.
ಓಕೆ ಓಕೆ
ಅದು ಒಂದು ಕಡೆ. ಎರಡನೇ ಕಡೆ ಆದರೆ ನನಗನ್ಸ್ತಕ್ಕಂಥ ಮೂಲಭೂತವಾಗಿರ್ತಕ್ಕಂಥ ಪ್ರಶ್ನೆ, ನಾವು ಮೊನ್ನೆನೂ ಕೂಡ ನೋಡಿದ್ವಿ, ಗೃಹಲಕ್ಷ್ಮಿಯ ಹಣ ಬಂದಿಲ್ಲ. ಈಗ ಗೃಹ ಜ್ಯೋತಿಗೆ ಸಂಬಂಧಪಟ್ಟಂತೆ ಒಂದು ಚೆಸ್ಕಾಮ್ ಏನೋ ಒಂದು ಪತ್ರವನ್ನು ರಾಜ್ಯ ಸರ್ಕಾರಕ್ಕೆ ಬರೆದಿದೆ, ಇಲ್ಲ ನಮಗೆ ವಸೂಲಿ ಮಾಡ್ತಕ್ಕಂಥ ಅಧಿಕಾರವನ್ನು ಕೊಡಿ ಅಂತಕ್ಕಂಥದ್ದು.
ಕೊಡಿ ಅದು. KERC.
ಹಾಗಿದ್ದಲ್ಲಿ ಸರ್ಕಾರ 2023ರಲ್ಲಿ ಇದನ್ನು ಘೋಷಣೆ ಮಾಡುವಾಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇಷ್ಟು ಸುದೀರ್ಘ ಬಜೆಟ್ಗಳನ್ನು ಮಂಡಿಸಿರ್ತಕ್ಕಂಥ ಅನುಭವ ಇರತಕ್ಕಂಥವ್ರು ಜನಪ್ರಿಯತೆಗೋಸ್ಕರ ಅಥವಾ ಚುನಾವಣೆ ಗೆಲ್ಲುವುದಕ್ಕೋಸ್ಕರ ಲೆಕ್ಕ ತಪ್ಪಿದ್ರ ಅಂತಕ್ಕಂಥ ಒಂದು ಪ್ರಶ್ನೆ ಬರತಕ್ಕಂಥದ್ದು ಸ್ವಾಭಾವಿಕ. ಆ ಪ್ರಶ್ನೆಗೆ ಸರ್ಕಾರ ನಿಶ್ಚಿತವಾಗಿ ಉತ್ತರವನ್ನು ಕೊಡಬೇಕಾಗಿದೆ. ನನಗೇನಿದ್ರಲ್ಲಿ ಆಶ್ಚರ್ಯ ಅನಿಸಿಲ್ಲ. ಈಗ ನೋಡಿ, ದಲಿತರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಹಣ ಹಿಂದೆ ಕೂಡ ಇದನ್ನು ಕಾಂಗ್ರೆಸ್ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳ ಪ್ರೆಸ್ ಕಾನ್ಫರೆನ್ಸ್ನಲ್ಲೇ ನಾನು ಕೇಳಿರ್ತಕ್ಕಂಥದ್ದು. ಅಂದರೆ ಆ ಬಾಬ್ತನಲ್ಲೇ ಹಣ ಕೊಡಬೇಕಾದ್ರೆ, ಅವ್ರಿಗೆ ಹಣ ಹೋಗ್ತಿರ್ಬೇಕಾದ್ರೆ ಸಮಸ್ಯೆ ಏನು ಅಂತಕ್ಕಂಥದ್ದು.